ಅಡಿಗೆ ಮೇಡಮ್, ಇಲ್ಲಿಂದ ಸಖತ್ತಾಗಿ ಕಾಣುತ್ತಣ. ಆ ಕಡೆ ಹರಿಸಿದ ನವಿಲುಗಳು. ಕುಂಟೆನ ಇದು ಮಳೆ ನೀರು ಫುಲ್ ಕ್ಲೀನ್ ಆಗಿದೆ. ದನ ಕರುಗಳಿಗೆ ಆರಾಮಾಗಿ ಕುಡ್ಕೊಂಡಿದ್ವು. ಹ್ಮ್ ಹ್ಮ್ ಸಿಲ್ವರ್ ಕಲರ್ ಕಾಣುತ್ತಾ? ನಾರ್ಮಲ್ ಆಗಿ ನೀರು ಬಂದು ಹೋಗಿ ಹೋಗಿ ಹಸಿ ಪಾ ಹಸಿರು ಪಾಚಿ ಆಗುತ್ತೆ. ಸೊ ಟೈಮು ಹತ್ತು ಗಂಟೆ ಆಗಿದೆ. ತುಂಬ ದೂರ ನಡ್ಕೊ ಬಂದಾದ್ಮೇಲೆ ಸುಮ್ಮನೆ ಇಲ್ಲಿ ಬಂದು ಸ್ವಲ್ಪ ನಿಂತ್ಕೊಂಡು ರಿಲ್ಯಾಕ್ಸ್ ಆಗೋಣ ಅಂತ ಅಷ್ಟೆ. ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಾದಮೇಲೆ ನನಗೆ ಆಲ್ಮೋಸ್ಟ್ ಒಂದು ಆರು ತಿಂಗಳಾಯ್ತು ಅನ್ಕೊಂತೀನಿ ಈ ಥರ ನೇಚರ್ಗೆ ಬಂದು ಈ ಥರ ಬೆಟ್ಟ ಗುಡ್ಡಗಳನ್ನ, ಗಿಡ ಮರಗಳನ್ನ, ಪ್ರಾಣಿ ಪಕ್ಷಿಗಳನ್ನ ನೋಡ್ದೆ. ಸೊ ಹಂಗೆ ಈ ಕೆಲಸದ ಮಧ್ಯದಲ್ಲೂ ಒಂದು ಲೀವ್ ತಗೊಂಡು ಬಂದು ಹಂಗೆ ಪ್ರಶಾಂತವಾಗಿ ಹಂಗೆ ಮೈಂಡ್ ರಿಲೀಫ್ ಮಾಡ್ಕೊಳ್ಳೋಣ. ಕೆಳಗಡೆ ಹೋಗ್ಬಿಟ್ಟು ಅಣ್ಣನ ಮಾತಾಡ್ಸ್ಕೊಂಡು ಹಂಗೆ ಜೊತೆ ಬರೋಣ, ಈ ಕಡೆ ಎಲ್ಲ ಹೋಗೋಣ. ಸೊ ಅಲ್ಲಿಂದ ಹಾಗೇ ನಡ್ಕೊಂಡು ಬಂದರೆ ನಮ್ಮ ತಾತವ್ರ ಹೊಲ ಸಿಗುತ್ತೆ. ಸೊ ಅಲ್ಲಿಂದ ಹಿಡಿದು ಅಲ್ಲಿದೆ ಅಲ್ಲ ಬೆಟ್ಟದಿಂದ ಅಲ್ಲಿಂದ ಹಿಡಿದು ಒಟ್ಟು ಹಿಂಗೆ ಈ ಹುಣಸೆ ಮರನ ಸೇರಿಕೊಂಡು ಅಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲಿ ಹುಣಸೆ ಮರಗಳು. ಅಲ್ಲಿವರೆಗೂ ಇಲ್ಲ ಹಳ್ಳ ಅಂತ ಬರುತ್ತೆ, ಸರ್ಕಾರಿ ಹಳ್ಳ, ಅಲ್ಲಿವರೆಗೂ ಬರುತ್ತೆ. ನಮ್ಮ ಅಮ್ಮವರ ಅಪ್ಪಂದು, ನಂದಲ್ಲ, ನಾನು ಮೊಮ್ಮಗ ಅಷ್ಟೇ. ಸೊ ಇನ್ನು ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗ್ಬಿಟ್ಟು ಮಾತಾಡೋಣ.
ಸೇಮ್ ಇದೇ ಥರ ನಾನು ನಮ್ಮ ಮಾಮ ಮತ್ತು ಈ ಅಣ್ಣನೂ ಅಷ್ಟೇ, ಈ ಅಣ್ಣ ಜಯಸಿಂಹ ಅಂತ ಜೊತೆಗೆ ಹೋಗ್ಬಿಟ್ಟು ಇದೇ ಥರನೇ ದನಗಳೆಲ್ಲ ಇಲ್ಲೆಲ್ಲ ಅವಾಗೆಲ್ಲ ಇಲ್ಲೆಲ್ಲ ಕಡಲೆ ಬೀಜ ಹಾಕ್ತಾಯಿದ್ರು. ಈಗ ಯಾರು ಹಾಕೋದಿಲ್ವಲ್ಲ, ಬೀಳ್ಬಿಟ್ಟಿದೆ, ಇಲ್ಲೆಲ್ಲ ಕಟ್ಟ ಹಾಕೊಂಡು ಮೇಯ್ಸ್ಕೊಂತಾರೆ ದನಗಳು. ಸೇಮ್ ಹೋಗ್ತಿದಾರೆ ನೋಡಿ. ಬಟ್ ಹಿಂದ್ಗಡೆ ಹಿರಿಯಾಗಿ ಬರುತ್ತೆ ಅದು ಹಸ, ಸೊ ಅದರಿಂದ ದೂರ ಇದ್ದೀನಿ. ಪ್ಯಾಂಟ್ನವ್ರು ಪ್ಯಾಂಟ್ ಹಾಕೊಂಡಿದ್ದೀನಲ್ವಾ, ಪ್ಯಾಂಟ್ನವ್ರು ಕಂಡ್ರೆ ಹಿರಿಯಾಗಿ ಬರುತ್ತೆ, ಅದಕ್ಕೆ ಸ್ವಲ್ಪ ದೂರ ಇದ್ದೀನಿ. ಹತ್ರಕ್ಕೆ ಹೋಗಿ ಮಾತಾಡ್ಸೋಣ ಬನ್ನಿ.
ಕಾ ಕಾ
ಆಗ
ಬಾ. ಅಯ್ಯೋ
ಅಲ್ಲೆಲ್ಲ ಕಾಣಿಸ್ ಹಿಂಗೆ ಬಂದೈತೆ. ಹಾಂ, ಅದು ಅಲ್ಲರ್ಸ್ತಾಯ್ತು.
ಬಾ ಬಾ ಬಾ.
ಇವು ಇಲ್ಲೇ ಇದ್ದಾವೆ. ಹಾಂ, ಆಗ ಬಂತು. ಹಾಂ, ಹ್ಞೂ ಅಂತ ಬಂತು. ಬಂದ್ರು ಬಂದೈತ ಪ್ಯಾಂಟ್ ನೋಡಿ ಮ್ಯಾಲಕ್ಕೆ. ಇನ್ನೆಲ್ಲಿ ಅದೇ ಅದೇ ದನಗಳು ಹೊಡ್ಕೊ ಬಂದಾಗ ನೀವು ಜೋಗ್ ಹಿಡ್ದಾಗ ನೀರು ಕುಡಿಯೋ ನೀರೆಲ್ಲ ತೇಟಾಗಿರ್ತವೆ. ಚೆನ್ನಾಗಿದ್ರ?
ಏನೋ ಕುಡ್ತಾ ಬಂದಿದ್ಯಪ್ಪ.
ಏ ಹಿಂಗೆ ಬಂದೆ ಹಂಗೆ. ಹಾಂ
ಚೆನ್ನಾಗಿದ್ದೀರಾ?
ಹಾಂ ಚೆನ್ನಾಗಿ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂನಪ್ಪ, ಚೆನ್ನಾಗಿದ್ದೀವಿ.
ಹಾಂ,
ಹ್ಞೂ ಹಾಂ ಹ್ಞೂ ಹ್ಞೂ.
ಯಾವ್ದಿದು ನೆಲ ಮನೆಗೆ ರೀಚ್ ಆಗಿದ್ದೀವಿ, ಮೇಲೆ ಹೋಗ್ಬೇಕಿನ್ನ. ಬ್ಯಾಗ್ ಹಾಕ್ಕೊಂಡು ಹೋಗೋದು ಒಂದು ಭಾರಿ ಕಷ್ಟನ, ಲಗೇಜು.
ಬರೀ ಮನುಷ್ಯರಾಗದೆ ದುಬಾರಿ.
ಹೌದು, ಹಾಂ ಅದು ಹಾಂ ಕರಡಿ ಹಂದಿಗಳು. ಇನ್ನೊಂದು ಗ್ಯಾಪ್ ಬಿತ್ತಲ್ಲ, ಏನೋ ಒಂದು ವಾರಕ್ಕೆ ತಿಂಗ್ಳಿಗೊಂದ್ಸರಿ ಹತ್ತ ಏನೋ ಅನ್ಸಲ್ಲ, ಯಾವಾಗಲೂ ವರ್ಷಕ್ಕೊಂದ್ಸರಿ ಆದ್ರೆ ಹಿಂಗೆ.
ಕೈಗೆ ಬರುವಾಗ ಏನು ಅನ್ನಿಸ್ತಿರ್ಲಿಲ್ಲ.
ಹಾಂ ನಿಜವಾಗ್ಲು ಮೊನ್ನೆ ನಾನು ಒಬ್ಬನೇ ಹೋಗಿದ್ನಲ್ಲ ನಿಡ್ಗಲ್ ಬೆಟ್ಟಕ್ಕೆ ಹೋದ ವರ್ಷ, ರಾಮ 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 ಏನು ಸುಸ್ತಾಯ್ತು ಗೊತ್ತೇ. ಬೇಡ ಇನ್ನೇನು ಸುಧಾರ್ಸ್ಕೊಂಡು ಮಾತಾಡೋಣ ಅಂದ್ರೆ ಗಂಟೆಗ ಗಂಟೆಗಳು ಬೇಕು ಸುಧಾರ್ಸ್ಕೊಂಬಕ್ಕೆ. ಅಷ್ಟು ಅಷ್ಟು
ಸಾಯಂಕಾಲ ಸಾಯಂಕಾಲ ಅನ್ನಿಸ್ತೈತೆ, ಸುಸ್ತು ಹೋಗಲ್ಲ.
ಅಷ್ಟು ಟೈಮ್ ಇಲ್ಲ. ಅದಕ್ಕೆ ಏನು ಮಾಡ್ತೆ, ಹಂಗೆ ಮಾತಾಡಿದ್ದೆ ಸುಧಾರ್ಸ್ಕೊಂತಿದ್ದಂಗೆ. ಅವ್ರಿಗೆ ತೋರಿಸಿ ಕವರ್ ಅಪ್ ಮಾಡಿದ್ದೀನಿ. ಹ್ಞೂ ಚಾರ್ಕ ಬಂಡಿ. ಹಾಂ ಅಷ್ಟಿಲ್ಲಲ್ಲ ಇದು.
ಯಾವಾಗಾದ್ರೆ ನಾವು ಬರ್ತಿದ್ವಪ್ಪಿಯ.
ಹಾಂ ಬಾಯ್.
ಎಲ್ಲ ಎಲ್ಲ ಕಿತ್ಕೊಂಬೋಗಿ
ಹಾಂ, ಕೆಳಗಡೆ ಹಾಕೊಂಬೋದಾ?
ಬರೀ
ಕ್ಯಾ
ಕೆಲಕ್ಕೆ ಜಗ್ಗಿ ಹೊಡಿತಿದ್ವಿ.
ಹ್ಞೂ ಮಾಡ ಗುಂಡ ಹತ್ರ ಹೋಗೋಣ.
ಈಗ ಬಂದ್ವಿ.
ಹಂಗೆ. ಹ್ಞೂ, ಅಲ್ಲೇ ರೆಸ್ಟ್ ಮಾಡೋದು ಈಗ. ಹಾಂ, ಹುಷಾರು. ಹಾಂ, ಹುಷಾರು. ಒಬ್ಬೊಬ್ಬ ಹಾಂ, ಹೆಂಗೈತೆ?
ಆ ಕಡೆ
ಹಂಗೆ ಹೋಗೋಣ ಬಾ. ಹೋಗಕ್ಕಾಗಲ್ಲಣ್ಣ, ಇಲ್ಲೇ. ಹಾಂ, ಹಂಗೆ ಹೋಗ್ತೀಯಾ? ಹಾಂ, ಹಂಗಿಂದ ಬರ್ಬೋದಲ್ಲ? ಬೇಡ ಬಾ ಹಂಗಾರೆ, ಇಲ್ಲೇ. ಓಹೋ, ಹ್ಞೂ. ಸೊ ಅಲ್ಲಿರೋ ತಿಳ್ಕೊಂಡ್ಲು ಇದನ್ನೆಲ್ಲ ಮುಂದೆ ಬಂಡೆ. ಏನು ಅಷ್ಟು ಕಾಣಲ್ಲ. ಹುಲಿಕಟ್ಟೆ ಕುಂಟೆನಾ ಇದು? ದನಗಳಿಗೂ ಕುರಿಯರ್ಗೂ ಮೇಕರ್ಗೆ ನೀರು ಅಲ್ಲ? ಹ್ಞೂ, ಮಳೆ ನೀರು.
ಎಲ್ಲ ಹಸಿದವ್ರು ಯಾರೋ ಬಂದು ಸುಮ್ಮನೆ ಹಂಗೆ ಅಡ್ಡ ಹಾಕೊಂಡಿದ್ರು.
ಹ್ಞೂ, ಅದೇ ಅದೇ. ಹ್ಞೂ
ಇನ್ನೊಬ್ರು
ಹ್ಞೂ,
ಬಂದು ಮಾಡ ಅಂತಾರೆ,
ಒಬ್ರು ಇಲ್ಲ.
ಅನ್ಕೊಂಡ್ರೆ ತಿರುಗಿ ಮಾತಾಡೋದು.
ಹ್ಞೂ, ಇರೋವನ್ನ ಹಾಳು ಮಾಡೋದು.
ಹಾಂ,
ಹಾಂ, ಇವಾಗಷ್ಟೇ ಮಳೆ ಸ್ಟಾರ್ಟ್ ಆಗೈತೆ. ಹಾಂ ಹಾಂ, ಬಿಸಿಲು ಮಳೆ ಎರಡು ಸೇರಿ ಬಡಿತಾ ಐತೆ.
ಸರಿ.
ಹಾಂ, ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಣ್ಣ. ಅಲ್ಲ, ಸಣ್ಣ ಹನಿಗಳು ಹಿಂಗೆ ನನ್ಕಂತ ಹೋಗೋದಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವು ಟಿವಿಟಿಕೆ ಅಂತಾರಲ್ಲ, ವರ್ಚೋದು. ಆ ವರ್ಚಿದ್ರೆ ಏನಾದ್ರೂ ಒಂದು ಪ್ರಾಣಿ ಹೋಗ್ತಾ ಇರುತ್ತೆ ಅಂತ ಅರ್ಥ. ಹಾ, ಆ ಗುಂಡದ ಮೇಲೆ ಹೋಗಿ ನೋಡೋಣ ಬರ್ರಿ. ಬರೇ ಗಾಳಿ. ಆಹಾ ಹಾ, ಬೇಗ ನಡಿ. ಹಂದಿ ಗುಂಡುಗಳ ಇದು ಕಾಯಮಾಗಿರ್ತಾವನಲ್ಲ ಇದ್ರೆ
ಬಚ್ಚೆ ಏನೋ ಏನ್ ಥರ ಮಾಡ್ಕೊಂಡಿದ್ದೀನಿ.
ಏನು? ಓಹೋ, ಇವು ಅಳಿಲು ಅಳಿಲು ಇಟ್ಕೊಳಕ್ಕೆ ಆ ಸಿಗರೆ ಸೊಪ್ಪಲ್ಲಿ ತಗೊಬಂದು ಇಟ್ಟು ಇಟ್ಟಿಟ್ಟು ಗೂಡು ಮಾಡ್ಕೊಂಡಿದ್ದೆ.
ಹಾಂ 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 ಹಾಂ
ಸರಿ. ಆಹಾ, ಒಳ್ಳೆ ವಿಮಾನ. ಬಬ್ಬ, ಆ ಕಡೆ ಎಲ್ಲ ಕಾಣುತ್ತೆ. ಓ,
ಹೋಗಿದ್ದಲ್ಲ.
ಸಿಪ್ಪೆ. ಹಾ ಹಾ, ರಂಗಸಮುದ್ರ ಅದು. ಹಾ
ಎಲ್ಲ ಬಂದು ಅಡ್ಡಾಡೋದಲ್ಲ, ಇದು ಮೈನ್.
ಅಲ್ಲ.
ಫೈನಲ್ ಆಗಿ ನಾನು ನಮ್ಮ ಜಯಣ್ಣ ಇಲ್ಲಿ ಬಂದು ಕುತ್ಕೊಂಡಿದ್ವಿ. ಇಷ್ಟೊತ್ತು ಸ್ವಲ್ಪ ನಿದ್ದೆ ಮಾಡ್ಕೊಂಡು ಬಂದು ರೆಸ್ಟ್ ತಗೊಂಡು ಕುತ್ಕೊಂಡಿದ್ದಾಯ್ತು. ಇಲ್ಲ ಅಂದಿದ್ರಣ್ಣ ಮಾತಾಡೋಕ್ಕೂ ಆಗಲ್ಲ.
ಏ
ಹ್ಮ್ ಅದೇ ಅದೇ.
ಯಾರು ಇದೆ
ಹಾ, ಅದೇ ಡೌನ್ ಹೇಳಿದ್ರೆ
ಮರ ಮರ ಅದೆಲ್ಲ ಇದಾವೆ.
ಗೊಡ್ಲಿ ಕಣ್ಮೆ ನೇರ್ಲು ಮರ ನೀವು ಬಿಡ್ತಿರ್ತಾವಣ್ಣ ನೇರ್ಲೆ ಅಣ್ಣ? ಹಾಂ
ಊರಾಗ ಐತೆ ಇದೆಯಪ್ಪ ಅಲ್ಲಿ.
ಇದೆ. ಹಾಂ, ಅದ್ರಾಗಲ್ಲ
ಹ್ಞೂ ಐತೆ.
ಜಮ್ ಜಮ್ನೇರ್ಲೆ ಅಣ್ಣ ಮಸ್ತ್ ಬಿಟ್ಟವನ.
ಹ್ಞೂ ಹ್ಞೂ ಇದಾವೆ.
ನಿನ್ನೆ ಅವ್ನು ತಿರುಮೇಶ ಕಟ್ಟಿಗೆ ತಗೊಂಡು ಹಾಕ್ತಿದ್ನಲ್ಲ ಇದೆಲ್ಲೋ ಇದು.
ಹ್ಞೂ ಬೆಟ್ಟದಾಗ ಇಲ್ಲಿ ಇಲ್ಲಿ ನೆಂಗನರಸಿಂಹಪುರ ಇಲ್ಲಿ ತೋಪ್ನಾಗಪ್ಪಿ ಇಲ್ಲಿ ಆಗ ಈ ಕಡೆ ಇತ್ತು.
ಹಾಂ, ಅದಾ? ಹಾಂ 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 ಇಲ್ಲ.
ಹಾಂ.
ಹಾಂ.